RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ದೇಶದ ಹಲವು ಭಾಗಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ RSS ಹಮ್ಮಿಕೊಂಡಿದೆ. ಇದರ ಜೊತೆಗೆ ಅಂದ್ರೆ RSS ನ ಒಂದು ರಾಜಕೀಯ ಭಾಗವಾಗಿರುವ ಬಿಜೆಪಿಯೇ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರೋದ್ರಿಂದ ಸರ್ಕಾರಿ ಕಾರ್ಯಕ್ರಮದ ರೂಪದಲ್ಲೂ ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇದೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು 100 ರೂಪಾಯಿಯ ನಾಣ್ಯವೊಂದನ್ನು ಬಿಡುಗಡೆ ಮಾಡಿದ್ದಾರೆ. ಮೊದಲ ಬಾರಿಗೆ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಒಂದು ನಾಣ್ಯದಲ್ಲಿ ಭಾರತ ಮಾತೆಯ ಫೋಟೋವನ್ನು ಒಂದು ಕಡೆಗೆ ಹಾಕಿ ನಾಣ್ಯ ಬಿಡುಗಡೆ ಮಾಡಿರೋದು ಇದೇ ಮೊದಲು. ಆ ಭಾರತ ಮಾತೆಯ ಜೊತೆಯಲ್ಲಿ ಇನ್ನೊಂದು ಬದಿಯಲ್ಲಿ ಸ್ವಯಂ ಸೇವಕರು ಆ ಭಾರತ ಮಾತೆಗೆ ನಮಸ್ಕರಿಸುವ ರೀತಿಯಲ್ಲಿ ನಾಣ್ಯವನ್ನ ಚಿತ್ರಿಸಲಾಗಿದೆ. ಈ ನಾಣ್ಯವನ್ನ ನಿನ್ನೆ ಬಿಡುಗಡೆ ಮಾಡಲಾಗಿದೆ. ಇದಕ್ಕೆ ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ತಮಿಳುನಾಡು ಮುಖ್ಯಮಂತ್ರಿ MK Stalin ನೇರವಾಗಿ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ದೇಶದ್ರೋಹಿ ಸಂಘಟನೆ, ದೇಶ ವಿರೋಧಿ ಸಂಘಟನೆ ಅಂತ ಕಾಂಗ್ರೆಸ್ ಕೂಡ ಕರೀತಿದೆ. ಹಾಗೇನೆ ಬಿಜೆಪಿ ಏತರ ಬೇರೆ ಬೇರೆ ಪಕ್ಷಗಳು, ವಿರೋಧ ಪಕ್ಷಗಳು ಅದನ್ನ ಕರೀತಿದ್ದಾವೆ. ಮತ್ತು ಗಾಂಧಿಯನ್ನ ಕೊಂದಂತ ಒಂದು ಸಂಘಟನೆ, ಅಂದ್ರೆ ಆ ತರದ ಮನಸ್ಥಿತಿ ಸಿದ್ಧಾಂತವನ್ನ ಹೊಂದಿರುವ ಒಂದು ಸಂಘಟನೆಯ ಕಾರ್ಯಕ್ರಮವನ್ನ, ಶತಮಾನೋತ್ಸವವನ್ನ ಸರ್ಕಾರ ಆಚರಣೆ ಮಾಡ್ತಿರೋದು, ಅದರ ನೆನಪಿಗಾಗಿ ನಾಣ್ಯವನ್ನ ಬಿಡುಗಡೆ ಮಾಡಿರೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇನ್ನು ನಾಣ್ಯದಲ್ಲಿ ಏನಿದೆ ಅಂತ ನೋಡಿದ್ರೆ RSS ನ ವಾಕ್ಯಗಳು ಕೂಡ ಅದರಲ್ಲಿ ಇದೆ. ಸಂಸ್ಕೃತದಲ್ಲಿ ರಾಷ್ಟ್ರಾಯ ಸ್ವಾಹ ಇದಂ ರಾಷ್ಟ್ರಾಯ ಇದಂ ನಾ ಮಮ ಅಂತ ಕೂಡ ಇದರಲ್ಲಿ ಬರೆಯಲಾಗಿದೆ. ಅದನ್ನ ಸಂಸ್ಕೃತದಲ್ಲಿ ಬರೆಯಲಾಗಿದೆ, ಯಾಕೆಂದ್ರೆ ಅದು ಸಂಸ್ಕೃತ. ಹಾಗಾಗಿ ಇದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ವಿರೋಧ ಕೂಡ ಬಿಜೆಪಿ ಯೇತರ ಪಕ್ಷಗಳಿಂದ ವ್ಯಕ್ತವಾಗ್ತಾ ಇದೆ. RSS ಕಾರ್ಯಕ್ರಮವನ್ನ ನಡೆಸ್ತಿದೆ. ಯಾಕೆ ಈ ವಿರೋಧ? ಹಾಗಾದ್ರೆ RSS ದೇಶ ಭಕ್ತ ಸಂಘಟನೆನ ಅಥವಾ ಹರಿಪ್ರಸಾದ್ ಅವರು ಕಾಂಗ್ರೆಸ್ನವರು ಹೇಳಿದ ರೀತಿಯಲ್ಲಿ ದೇಶ ವಿರೋಧಿ ಸಂಘಟನೆನ 52 ವರ್ಷಗಳ ಕಾಲ ತನ್ನ ಒಂದು ಕಚೇರಿಯಲ್ಲಿ ರಾಷ್ಟ್ರಧ್ವಜವನ್ನೇ ಹಾರಿಸದ ಒಂದು ಸಂಘಟನೆ, ನೋಂದಣಿ ಆಗದ ಒಂದು ಸಂಘಟನೆ, ಅದು ಹೇಗೆ ಒಂದು ದೇಶ ಪ್ರೇಮಿ ಅಥವಾ ಒಂದು ಸಂಘಟನೆ ಆಗತ್ತೆ ಅನ್ನೋದು ಕಾಂಗ್ರೆಸ್ನವರ ಪ್ರಶ್ನೆ. ಇದ್ರ ಬಗ್ಗೆ ತಮ್ಮ Point of View ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆಗಿರುವ ಬಸವರಾಜ್ ಇಟ್ನಾಳ್ ಅವರಿದ್ದಾರೆ. ನಮಸ್ತೆ.
ನಮಸ್ಕಾರ.
RSS ಗೆ 100 ವರ್ಷ ತುಂಬಿದೆ. ಈ ಸಂದರ್ಭದಲ್ಲಿ RSS ಅಂದ್ರೆ ಒಂದು ಸಂಘಟನೆಯಾಗಿ ಅದೊಂದು ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳುತ್ತೆ. ಆದ್ರೆ ಸರ್ಕಾರದ ಕಾರ್ಯಕ್ರಮಗಳು ಮತ್ತು ಅದರ ನಿಲುವುಗಳು ಈಗ ಟೀಕೆಗೆ ಒಳಗಾಗ್ತಾ ಇದೆ. ಬಿಜೆಪಿ ಏತರ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ಪಕ್ಷಗಳು, ಸರ್ಕಾರಗಳು ವಿರೋಧ ವ್ಯಕ್ತಪಡಿಸಿದವೆ. ಸಹಜವಾಗಿ ಕಾಂಗ್ರೆಸ್ ಇರ್ಬೋದು ಅಥವಾ TMC ಇರ್ಬೋದು ಅಥವಾ SP ಅಥವಾ TMC Stalin ಅವ್ರು ನೇರವಾಗಿನೇ ಆರೋಪ ಮಾಡ್ತಿದ್ದಾರೆ. ಇದನ್ನ ತಾವು ಹೇಗ್ ನೋಡ್ತೀರಿ? ಒಂದ್ 100 ರೂಪಾಯಿ ನಾಣ್ಯವನ್ನ ಬಿಡುಗಡೆ ಮಾಡಿರೋದು, ಭಾರತ ಮಾತೆ ಚಿತ್ರ ಇರೋದು, ಅಂದ್ರೆ ಇಲ್ಲಿ ತನಕ ನಮ್ಗೆ ಇದ್ದಂತ ಕರೆನ್ಸಿಗೆ ಬೇರೆಯದ್ದೇ ರೀತಿಯಲ್ಲಿ ಒಂದು ಹೊಸ ಕರೆನ್ಸಿಯನ್ನ ಪರಿಚಯಿಸಿದ್ದಾರೆ. ಇದನ್ನ ಹೇಗ್ ನೋಡ್ಬೋದು? ತಮ್ಮ Point of View ಏನು?
ಅಲ್ಲ, ಈ ತರದ ಒಂದು ಬೆಳವಣಿಗೆ ಆಗುತ್ತೆ ಅಂದ್ರೆ ಒಂದು ದೇಶದ ಪ್ರಧಾನಮಂತ್ರಿ ಒಂದು ನೋಂದಣಿ ಆಗದ ಸಂಸ್ಥೆಯ ಶತಮಾನೋತ್ಸವ ಮತ್ತು ಆ ಶತಮಾನೋತ್ಸವಕ್ಕೆ ಸ್ಮರಣೆಗಾಗಿ ಸರ್ಕಾರವೇ ಒಂದು ನಾಣ್ಯವನ್ನು ತರೋದು, ಇದೆಲ್ಲ ಯಾಕೆ ಆಗ್ತಿದೆ ಅಂದ್ರೆ ಈ ಎಲ್ಲ ವಿರೋಧಿಗಳಿದಾರಲ್ಲ, including Congress, TMC, Stalin, DMK, AIADMK, ಎಲ್ಲ ಸಂಘಟನೆಗಳು RSS ಅನ್ನ ಏನಂತ ಸಕ್ಷಮವಾಗಿ ವಿರೋಧ ಮಾಡದೇ ಇದ್ದದಕ್ಕೆ ಇದಾಗಿದೆ. ಸಕ್ಷಮವಾಗಿ ವಿರೋಧ ಮಾಡುವ ಅನೇಕ ಕಾರಣಗಳು ಇದಾವೆ, ಅನೇಕ ಸಮರ್ಥನೆಗಳಿದಾವೆ. ಆ RSS ದೇಶಕ್ಕೆ ಏನ್ ಮಾಡಿದೆ ಅನ್ನೋ ಅನೇಕ ಏನಂತಾರೆ ಅದಕ್ಕೆ ಸಮರ್ಥನೀಯ ಟೀಕೆಗಳಿದಾವೆ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ RSS ಇಷ್ಟು ದೊಡ್ಡ ಸಂಘಟನೆಯಾಗಿ ಬೆಳೀತದೆ? ಯಾಕೆ ಅದು ಇಡೀ ಒಂದು ಸರ್ಕಾರವನ್ನ, ಭಾರತದಂತ ಒಂದು ದೇಶದ ಸರ್ಕಾರವನ್ನ ಸಂಪೂರ್ಣವಾಗಿ ಕೋಆಪ್ಟ್ ಮಾಡ್ಕೊಳ್ತದೆ? This is very serious development. It is at one side what RSS done is one thing, but its growth is due to the lack of right opposition from the opposition. ಈಗ ಅನೇಕ ಸಂದರ್ಭಗಳಲ್ಲಿ ನಾವು ಮಾತಾಡ್ತೇವೆ, ಸರ್ದಾರ್ ಪಟೇಲ್ ಅವರು ಇದನ್ನ ಬ್ಯಾನ್ ಮಾಡಿದ್ರು, ಆಮೇಲೆ ಬಾಬ್ರಿ ಮಸೀದಿ ವಿಚಾರದಲ್ಲಿ ಮತ್ತೆ ಬ್ಯಾನ್ ಆಯ್ತು, ಒಂದು 3-4 ಸರ್ತಿ ಬ್ಯಾನ್ ಆಗಿದೆ. ಈಗ ಬ್ಯಾನ್ ಆದಾಗ ಯಾಕೆ ಯಾವುದೇ ಸರ್ಕಾರ ಕಟ್ಟುನಿಟ್ಟಾಗಿ ನಿನ್ನ ಸಂಘದ ನೋಂದಣಿ ದಾಖಲೆಗಳನ್ನ ಕೊಡಿ ನಮಗೆ, ಇಲ್ಲದೆ ಹೋದ್ರೆ ಇದು ಸಂಘ ಕಾನೂನು ಬಾಹಿರ ಅಂತ ಘೋಷಣೆ ಮಾಡ್ತೇವೆ ಅಂತ ಯಾಕೆ ಹೇಳಲಿಲ್ಲ? ಯಾಕೆ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಿಲ್ಲ ಈ ಸಂಘಟನೆ? ನೋಂದಣಿ ಆಗಿಲ್ಲ ಇದು, ಮತ್ತೆ ಸದಸ್ಯದ ದಾಖಲೆಗಳೇ ಇಲ್ಲ. ಈ ತರದ ಒಂದು ಯಾವುದೇ ದಾಖಲೆ ಇಲ್ಲದ ಒಂದು ದಾಖಲೆಗಳನ್ನು ಮೀರಿದ ಒಂದು ಸಂಘಟನೆಯನ್ನ ಬೆಳೆಯೋದಕ್ಕೆ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಬಿಜೆಪಿ ಮೊನ್ನೆ ಮೊನ್ನೆ ಬಂದಿದ್ದು ಬಿಡಿ, 2014ರವರೆಗಿನ ಬಿಜೆಪಿಯೇತರ ಸರ್ಕಾರಗಳು ಯಾಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿಲ್ಲ? ಈಗ ಭಾರತ ಮಾತೆಯ ಫೋಟೋವನ್ನ ಆರಾಧಿಸುವುದು, ಗೌರವಿಸುವುದು ಬೇರೆ ವಿಚಾರ, ಆದರೆ ಅದು ಈ ರಾಷ್ಟ್ರೀಯ ಚಿಹ್ನೆಯ ರಾಷ್ಟ್ರ ಲಾಂಛನವ, ರಾಷ್ಟ್ರ ಲಾಂಛನ, ರಾಷ್ಟ್ರ ಚಿಹ್ನೆಗಳು ಅಂತ ನಮ್ಮ ದೇಶದಲ್ಲಿ ಸಂವಿಧಾನಿಕವಾಗಿ ಇದಾವೆ. ಅಂತದ್ರಲ್ಲಿ ಇದು ರಾಷ್ಟ್ರ ಲಾಂಛನವು, ರಾಷ್ಟ್ರೀಯ ಚಿಹ್ನೆ ಏನಿದು? ಹಾಗೆ ಈ RSS ನ ಕೊಡುಗೆ ಏನು ಈ ದೇಶಕ್ಕೆ? ಒಂದು ಗಂಟೆಗಟ್ಟಲೆ ಪುಂಖಾನುಪುಂಖವಾಗಿ ಪ್ರಧಾನಮಂತ್ರಿಗಳು ಹೊಗಳಿ ಬಿಟ್ರೆ ಅದಕ್ಕೊಂದು ದಾಖಲೆ ಬೇಕಲ್ಲ.
ಓಕೆ, RSS ಬಗ್ಗೆ ಮಾತಾಡೋ, RSS ಬಗ್ಗೆ ಮಾತಾಡೋ ಮುಂಚೆ ಇಟ್ನಾಳ್ ಅವರೇ, ನೀವೇ ಹೇಳದಂತೆ ಒಂದು ಭಾರತೀಯ ಕರೆನ್ಸಿಯನ್ನ ಪ್ರಸ್ತುತಪಡಿಸೋದಕ್ಕೆ ಅದರದೇ ಆದ ನಿಯಮಗಳಿದೆ. ಆ ನಿಯಮಗಳು ನನಗೆ ಡೀಟೇಲ್ ಆಗಿ ಗೊತ್ತಿಲ್ಲ, ಆದ್ರೆ ನಿಯಮಗಳಂತೂ ಇದೆ. ಆ ನಿಯಮದ ಒಳಗೇನೆ ಅದನ್ನ ಚಿತ್ರಿಸ್ಬೇಕಾಗತ್ತೆ ಅಥವಾ ಅದನ್ನ ರೂಪಿಸ್ಬೇಕಾಗತ್ತೆ. ಈಗ ನಾನು ಆಗ್ಲೇ ಹೇಳ್ದಂಗೆ ಇರುವ ಕರೆನ್ಸಿಗೆ ಭಿನ್ನ ಈ ತರದ್ ಇರ್ಲಿಲ್ಲ ನಮ್ಗೆ. ಭಾರತ ಮಾತ್ರೆಯನ್ನ ಕೊಡೋ ರೀತಿಯಲ್ಲಿ ಗಾಂಧಿ ಫೋಟೋ ಇರ್ತಾ ಇತ್ತು ಅಥವಾ ಅಶೋಕ ಚಕ್ರ ಈ ತರದೆಲ್ಲವೂ ಇರೋ ಒಂದು ಕರೆನ್ಸಿಯನ್ನ ನಾವ್ ಇಲ್ಲಿ ತನಕ ನೋಡಿದೀವಿ. ಈಗ ಇದು ಭಿನ್ನ ಆಗಿರೋದ್ರಿಂದ ಇದರ ಏನ್ ಹೇಳ್ತಾರೆ, ಸಿಂಧುತ್ವದ ಬಗ್ಗೆ ಬಂದಾಗ ಸಾಧ್ಯ ಇದೆಯಾ ಅಥವಾ ಅದನ್ನ ಪ್ರಶ್ನೆ ಮಾಡೋಕ್ ಅವಕಾಶ ಇದೆಯಾ? ಇದು ಹೊರತಾಗಿರೋ ಏನೋ ಒಂದು ಗಿಫ್ಟ್ ಕೊಟ್ಟ ರೀತಿಯಲ್ಲಿ ಇದೆ ಅದು.
ಇಲ್ಲ, ಇದು ಅಷ್ಟು ಅಸಿಂಧು ಅಂತ ಹೇಳಕ್ ಆಗೋದಿಲ್ಲ. ಯಾಕೆ ಹಿಂದೆ ಕೂಡ ಅನೇಕ ವ್ಯಕ್ತಿಗಳ ಕಮೆಮೊರೇಟಿವ್ ಕಾಯಿನ್ ಅಂತಾರೆ ಅದಕ್ಕೆ, ಸ್ಮರಣಾರ್ಥಕ ಕಾಯಿನ್ಗಳು,
ನಿಮಗೆ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡಿ ಏನಂದ್ರೆ, ಅಂದ್ರೆ ಈ ತರದ ನೆನಪಿಗಾಗಿ ಅಥವಾ ಸ್ಮರಣಾರ್ಥ ಅಂಚೆ ಚೀಟಿಗಳನ್ನ ಬಿಡುಗಡೆ ಮಾಡಿದೆ ಸರ್ಕಾರ ಇಲ್ಲಿ ತನಕ.
ಕಾಯಿನ್ ಮಾಡ್ತಾರೆ, ಕಾಯಿನ್ಗಳನ್ನು ಮಾಡಿದ್ದಾರೆ, ಹಿಂದೆ ಕೂಡ ಮಾಡಿದ್ದಾರೆ. ಬಸವಣ್ಣನವರ ಕಾಯಿನ್ ಅಲ್ಲಿ 5 ರೂಪಾಯಿ ಕಾಯಿನ್ ಇತ್ತು. ಆಮೇಲೆ ಪೆರಿಯಾರ್ ಇದ್ರು ಕಾಯಿನ್ ಅಲ್ಲಿ ಅನೇಕ ಜನರು ಕಮೆಮೊರೇಟಿವ್ ಕಾಯಿನ್ಸ್ ರಿಲೀಸ್ ಮಾಡಿದ್ದಾರೆ. ಅದು ಆನ್ ಇಟ್ಸ್ ಓನ್ ಅದು ನಮ್ಗೆ ಅಸಿಂಧು ಅಂತ ಹೇಳಕ್ ಆಗೋದಿಲ್ಲ, ಕಾನೂನಾತ್ಮಕ ಬಹಳ ಗಟ್ಟಿಯಾಗಿ ಅದನ್ನ ಪ್ರಶ್ನೆ ಮಾಡಕ್ ಆಗೋದಿಲ್ಲ. ಆದ್ರೆ ನಾವು ಪ್ರಶ್ನೆ ಮಾಡ್ಬೇಕಾಗಿದ್ದು ಸೈದ್ಧಾಂತಿಕವಾಗಿ ಮತ್ತು ಐಡಿಯಾಲಜಿಕಲಿ ಒಂದು ರಾಷ್ಟ್ರ, ನೀವು ಬಾಪು ಅನ್ನ ರಾಷ್ಟ್ರಪಿತ ಅಂದಾದ್ಮೇಲೆ RSS ಅನ್ನ ಹೇಗೆ ನೀವು ಸಂಭ್ರಮಿಸ್ತೀರಿ? ರಾಷ್ಟ್ರಪಿತನ ಕೊಲೆಯನ್ನು ಸಂಭ್ರಮಿಸಿದ ಸಂಘಟನೆ ಅದು. ತನ್ನ ವಿಶ್ರಾಮ್ ಭಾಗ, ನಾಗ್ಪುರದ ವಿಶ್ರಾಮ್ ಭಾಗದ ಇವರ ಕೇಂದ್ರ ಕಚೇರಿಯ ಮೇಲೆ ರಾಷ್ಟ್ರ ಧ್ವಜವನ್ನ ಹಾರಿಸಿರ್ಲಿಲ್ಲ. ಇವರು ಸಂಸದೀಯ ಸಮಿತಿಗಳಿಗೆ ಪತ್ರ ಬರೆದವರು. ಈ ಮೂರು ಬಣ್ಣ ಇರುವಂತ ಧ್ವಜ ನಮಗ್ ಬೇಡ, ಮೂರು ಅಪಶಕುನದ ಸಂಕೇತ ಹಾಗೆ ಅಂತ ಬರೆದವರು. ಸಂವಿಧಾನದಲ್ಲಿ
ಸಂವಿಧಾನ
ಮನುವಾದ ಇರಬೇಕು ಅಂತ ಪತ್ರ ಬರೆದವರು. ಇವರೆಲ್ಲರನ್ನು ನೀವು ಹೇಗೆ ಸಂಭ್ರಮಿಸ್ತೀರಿ? ಯಾಕೆ ಸಂಭ್ರಮಿಸ್ತೀರಿ?
ಅವರು ಒಂದ್ ಕಡೆ ಸಂಭ್ರಮಿಸೋದು, ಇನ್ನೊಂದು ಕಡೆ ನಿಮ್ಗೆ ಅದೊಂಥರ ಹಸಿ ಹಸಿ ಸುಳ್ಳು ಅಂತ ಅಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕೆ ಕೊಡುಗೆ ನೀಡಿದಂತ ಒಂದು ಸಂಘಟನೆ ಅಂತಾರೆ, ಮತ್ತೆ ಅಲ್ಲಿಂದಾನೇ ಸ್ವಾತಂತ್ರ್ಯ ಬಂತು ಅಂತಾರೆ. ಗಾಂಧಿ ಹಂಗಾದ್ರೆ ಗಾಂಧಿ ಸಹಿತ ಈ ದೇಶದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ಯಾರೇ ಆಗಿರ್ಲಿ, ಯಾರು ಕೂಡ ಯಾಕೆ ಆ ಸಂಘಟನೆಯಿಂದ ಬಂದಿಲ್ಲ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತಲ್ವ, ಯಾಕೆ ಅಂತ. ನೀವೇ ಹೇಳ್ದಂಗೆ ಗಾಂಧಿಯನ್ನ ಕೊಂದಂತ ಸಿದ್ಧಾಂತದ ಒಂದು ಸಂಘಟನೆ ಅಂದ್ರೆ ಅದು ದೇಶ ವಿರೋಧಿನ, ದೇಶ ಪ್ರೇಮಿ ಸಂಘಟನೆನ ಹೆಂಗೆ ಅದನ್ನ ಗುರುತಿಸ್ಬೇಕು?
ಎಲ್ಲ ಅಲ್ಲ, ನನ್ನ ಕೇಳಿದ್ರೆ ಮಾನವ ವಿರೋಧಿ ಸಂಘಟನೆ ಅಂತ ನಾನು ಇದಕ್ಕೆ ದೇಶ ಎಲ್ಲ ಬಿಡಿ, ಮೂಲಭೂತವಾಗಿ ಮಾನವ ವಿರೋಧಿ ಅಂತ ಅಂತ ಕಾಣುತ್ತೆ ಇದು. ಯಾಕಂದ್ರೆ ಕೊಲೆ ಮಾಡೋದು ಮಾನವ ವಿರೋಧಿ ಚಟುವಟಿಕೆನೆ. ಅದೆಲ್ಲ ಬಿಡಿ, ಸುಳ್ಳುಗಳ ಬಗ್ಗೆ ಮಾತಾಡಿದ್ರಲ್ಲ ಇವರೆಲ್ಲ ಹಾಗೆ ಅಂತ ಏನು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ್ರು ಹಾಗೆ ಅಂತ ಪ್ರಧಾನಮಂತ್ರಿಗಳು ಹೇಳಿದ್ರಲ್ಲ, ಅದು ಎಲ್ಲಿ ಓದಿದ್ದಾರೆ ಪ್ರಧಾನಮಂತ್ರಿಗಳು? ತಮ್ಮ master of arts entire political science ಅಲ್ಲಿ ಓದಿದ್ದಾರೆ. ಅವ್ರು ಓದಿದ ಸರ್ಟಿಫಿಕೇಟ್ ಏನು? MA in entire political science ಅಲ್ಲಿ ಓದಿದ್ದಾರೆ ಇದನ್ನ ಅವರು. ಆ ದಾಖಲೆಗಳೇ ಇಲ್ಲ ನಮ್ಗೆ. ನಾನು ನೀವೊಂದು ಪದವಿ ಓದಿರ್ತೀರಿ, ನಾನೊಂದು ಪದವಿ ಓದಿರ್ತೇನೆ, ಒಂದು 10 ಜನ ಗೆಳೆಯರು ಇರ್ತಾರೆ, ನನ್ನ ಜೊತೆ ಓದಿದ್ದ ಅವನು ಅಂತ ಹೇಳೋಕೆ ಒಂದು 10 ಜನ ಮೇಷ್ಟ್ರು ಇರ್ತಾರೆ, ನಾನು ನಿಮ್ಗೆ ಓದಿಸಿದ್ದೇನೆ ಅಂತ ಹೇಳಿ. ಒಬ್ಬನೇ ಒಬ್ಬ ಸಹಪಾಠಿ ತೋರಿಸ್ಬಿಡಿ, ಒಬ್ಬನೇ ಒಬ್ಬ ಸಹಪಾಠಿ, ಇವರ ಕೋರ್ಸ್ ಅಲ್ಲಿ ಇರುವಂತ ಒಬ್ಬ ಸಹಪಾಠಿ, ಒಬ್ಬ ಶಿಕ್ಷಕ ಆಮೇಲೆ ಆ ಒಂದು ಕೋರ್ಸ್ ದಾಖಲೆನೇ ಇಲ್ಲ. ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಲ್ಲಿ ಕೇಳಿದ್ರೆ ಆ ಕೋರ್ಸ್ ದಾಖಲೆನೇ ಇಲ್ಲ. ಇದನ್ನು ಕೂಡ ಅವರು ದಕ್ಕಿಸ್ಕೊಳ್ತಾರೆ, ಈ ತರ ಸುಳ್ಳು ಹೇಳಿ ದಕ್ಕಿಸ್ಕೊಳ್ತಾರೆ. ಇದ್ಯಾವ್ದು ಇದ್ಯಾವ್ದು ಇದ್ಯಾವ ಸುಳ್ಳು?
ಅಲ್ಲ, ಓಕೆ, ನನಗ್ ಕಾಡೋದೇನು ಅಂತಂದ್ರೆ, ಆಯ್ತು ಪ್ರಧಾನಿ ಅಂದ್ರೆ ಬಿಜೆಪಿನೂ ಅಥವಾ RSS ಅವ್ರಿಗೊಂದ್ ಸಿದ್ಧಾಂತ ಇದೆ, ಅದನ್ನ ರಾಜಕೀಯವಾಗಿ ಅವರು ಎಕ್ಸರ್ಸೈಸ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ, ನಿಮಗೊಂದು ವಿದ್ಯಾವಂತ ವರ್ಗ ಇದೆಯಲ್ಲ, ನೀವು ಪದವಿ ಪಡೆದೋರಿದಾರಲ್ಲ, ಪದವಿ, ಸ್ನಾತಕೋತ್ತರ ಪದವಿ, PhD, MPhil ಎಲ್ಲವನ್ನ ಪಡ್ಕೊಂಡಿದಾರಲ್ಲ, ಅವರೆಲ್ಲರೂ ಕೂಡ ಎಲ್ಲ ಪದವಿ, ಆ ಇತಿಹಾಸ ಅದೆಲ್ಲವನ್ನ ಬಿಟ್ಟು ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಪದವಿ ತಗೊಂಡು ಅವ್ರಿಗಿಂತ ಚೆನ್ನಾಗಿ ಸುಳ್ಳು ಹೇಳ್ತಾರಲ್ಲ, ಇದೇನ್ ಸಾಧ್ಯ? ಆಯ್ತು, ಅದು ಓದಿಲ್ಲ, ಸರ್ಟಿಫಿಕೇಟ್ ಇಲ್ಲ, ಬಿಟ್ಬಿಡಿ ಅದು.
ಯಾಕೆಂದ್ರೆ ಮಂಜುಳಾ, ಅನೇಕ ಸರ್ತಿ ನಾವು ಇದನ್ನ ಮಾತಾಡ್ಕೊಂಡಿದ್ದ ಅನ್ಕೋತೇನೆ. ಮನುಷ್ಯ ಒಂದು ಸಮುದಾಯವನ್ನೊಂದು ಕೋಮನ್ನ ಒಗ್ಗೂಡಿಸೋದಕ್ಕೆ ಪ್ರೀತಿಗಿಂತ ದ್ವೇಷ ಬಹಳ ಗಟ್ಟಿಯಾದ ಪದಾರ್ಥ. ನಮ್ಮ ಕಾಮನ್ ಎನಿಮಿ ಅಂತ ಒಂದು ನಾವು ಬಿಂಬಿಸಿ ಬಿಟ್ರೆ, ಯಾಕೆ ಹಿಟ್ಲರ್, ಇಡೀ ಹಿಟ್ಲರ್ನ ಹಿಂದೆ ಜರ್ಮನಿ ದೇಶ ಇತ್ತು? ಯಾಕಂದ್ರೆ ಒಂದು ಬಿಂಬಿಸಿ, ಒಂದು ರೀತಿ ದ್ವೇಷವನ್ನ ಬಿತ್ತಿ ಆ ರೀತಿ ಬಿಂಬಿಸಿ ಬಿಟ್ಟಿದ್ದು ಹಿಟ್ಲರ್. ಯಹೂದಿಗಳು ನಮ್ಮ ದ್ವೇಷ, ನಮ್ಮ ವೈರಿಗಳು, ಈ ದೇಶ ಸಮಸ್ಯೆ ಯಹೂದಿಗಳೇ ಕಾರಣ, ಇನ್ನು ಉಳಿದಿದ್ದೆಲ್ಲ ಗೌಣ ಅನ್ನೋ ರೀತಿ ಒಂದು ಪ್ರೊಪಗ್ಯಾಂಡ ಹಿಟ್ಲರ್ ಮಾಡಿದ್ದು. ಅದೇ ರೀತಿ ಇಲ್ಲಿಯೂ ಕೂಡ ಒಂದು ದ್ವೇಷ ಇದೆ. The fear of the other, ಅನ್ಯ ಕೋಮನ್ನ ದ್ವೇಷ ಮಾಡುವುದು ಇದರ ಮೂಲ ದ್ರವ್ಯ. ಆ ದ್ವೇಷದ ಆಧಾರದ ಮೇಲೆ ಎಂತೆಂತ ಹಸಿ ಸುಳ್ಳುಗಳು, ಬಿಳಿ ಸುಳ್ಳುಗಳು, ಅಮಾನವೀಯ ಘಟನೆಗಳು ಎಲ್ಲವನ್ನು ಗೌಣವಾಗಿಸ್ಬಿಡ್ತವೆ. ನಾನು ಅನೇಕ ಈ ಮೋದಿ ಭಕ್ತರನ್ನ, RSS ಸಂಘದ ಕಟ್ಟಾಳುಗಳನ್ನ ಮಾತಾಡ್ಸ್ತಿದ್ದೇನೆ. ಅವರ ಮೂಲ ದ್ರವ್ಯ ದ್ವೇಷ ಮಾತ್ರ, ಮೂಲ ದ್ರವ್ಯ ಲಾಜಿಕ್ ಅಲ್ಲ. ಆ ದ್ವೇಷ ಮಾತ್ರ ಮೂಲ ದ್ರವ್ಯ ಆಗಿರುವಾಗ ಏನ್ ಹೇಳ್ತಾರೆ, ಡಿಗ್ರಿ ತಗೊಂಡು ಏನ್ ಮಾಡೋದಿದೆ ರೀ? ಪ್ರಧಾನಮಂತ್ರಿ MA ಆಗಿರ್ಲಿ BA ಅದ್ ತಗೊಂಡು ನಿಮ್ಗೇನ್ ಮಾಡೋದಿದೆ? ಅಲ್ಲಪ್ಪ, ಸುಳ್ಳು ಹೇಳಿದಾರೆ, ಅದು ವಿಚಾರ. ಆ ಡಿಗ್ರಿ MA ಮಾಡಿರ್ಲೇಬೇಕಂತ ಕಾನೂನು ಇಲ್ಲ ಪ್ರಧಾನಮಂತ್ರಿ, ಅದು ಸುಳ್ಳು ಹೇಳಿದ್ದಾರೆ, ಅದು ವಿಚಾರ. ಒಂದು ಅಫಿಡವಿಟ್ ಅಲ್ಲಿ ನಾನು ಮದುವೆ ಆಗಿಲ್ಲ, ನಾನು ಬ್ರಹ್ಮಚಾರಿ ಅಂತ ಹೇಳ್ಕೊತಾರೆ. ಇನ್ ಮುಂದಿನ ಅಫಿಡವಿಟ್ ಅಲ್ಲಿ ಮದುವೆ ಆಗಿದೆ ಅಂತ ಹೇಳ್ಕೊತಾರೆ. ಮತ್ತೊಂದು ಅಫಿಡವಿಟ್ ಅಲ್ಲಿ ಮದುವೆ ಆಗಿತ್ತು, ನಾನು ಬಿಟ್ಬಿಟ್ಟಿದೆ ಅಂತ ಹೇಳ್ಕೊತಾರೆ. ಈ ಸುಳ್ಳುಗಳು ಯಾಕೆ?
ಓಕೆ.
ಒಂದ ಎರಡ ಈ ಸುಳ್ಳಿನ ಸರಮಾಲೆ ಎಲ್ಲಿವರೆಗೆ ಬರ್ತದೆ ಅಂದ್ರೆ, GST ಒಂದು ಕೊಟ್ಟರಲ್ಲ ಒಂದು ರಿಯಾಯಿತಿ, ಇದೇನೋ ದೊಡ್ಡ ಪವಾಡ ಮಾಡಿದಂಗೆ, ದೇಶಕ್ಕೆ ಉಪಕಾರ ಮಾಡಿದಂಗೆ ಬಿಂಬಿಸ್ತಾರೆ. ಆದ್ರೆ 8 ವರ್ಷಗಳ ಕಾಲ ತಪ್ಪು GST ಹಾಕಿದ್ದ ಬಗ್ಗೆ ಒಂದು ಪಶ್ಚಾತ್ತಾಪ ಇಲ್ಲ, ತಪ್ಪನ್ನ ಸರಿಪಡಿಸ್ಕೊಂಡು ಅಂತ ಹೇಳೋದಿಲ್ಲ ಇವರು. ನಾನು ಉಪಕಾರ ಮಾಡಿದ್ದೇನೆ, GST gift ಅಂತೆ, ದೇಶಕ್ಕೆ ಗಿಫ್ಟ್ ಅಲ್ಲ, ದಸರಾ ದೀಪಾವಳಿ ಗಿಫ್ಟ್ ಅಂತ ಅದು.
ಅಲ್ಲ, ಯಾವ್ದು ಅಲ್ಲ, ಹಂಗ್ ನೋಡಕ್ ಹೋದ್ರೆ ಅವರು ಬಹಳ ಅದ್ದೂರಿಂದ ಆಚರಣೆ ಮಾಡ್ಬೇಕಾಗಿದ್ದು ನೋಟು ಅಮಾನ್ಯೀಕರಣದ ದಿನಾಚರಣೆ ನವೆಂಬರ್ 8 ಅನ್ನ ಆಚರಿಸ್ಬೇಕಾಗಿತ್ತು. ನಾನು 50 ದಿನ ಕೊಡಿ.